ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ಹೊಸ ದ್ರಾಕ್ಷಿ ತೋಟ ರೆಡಿ ಮಾಡಬೇಕಾದ್ರೆ ನಾವು ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು? ಇವು ನಾವು ಹೊಸ ದ್ರಾಕ್ಷಿ ಪ್ಲಾಟ್ ತಯಾರು ಮಾಡಬೇಕಾದ್ರೆ ಕೆಲವೊಂದು ನಮಗೆ ಗೊತ್ತಿರ್ಲಾರ್ದೇ ತಪ್ಪುಗಳಾಗಿರ್ತವೆ. ಆ ತಪ್ಪುಗಳನ್ನು ದ್ರಾಕ್ಷಿ ಪ್ಲಾಟ್ ತೆಗೆಯುವವರೆಗೂ ನಾವು ಅದರ ನೋವನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಹೊಸ ದ್ರಾಕ್ಷಿ ಪ್ಲಾಟನ್ನು ತಯಾರು ಮಾಡಬೇಕಾದ್ರೆ ನಮ್ಮ ಜಮೀನು ಯಾವ ರೀತಿ ಇರಬೇಕು, ಜಮೀನು ಒಳಗೆ ಎಂಥ ಮಣ್ಣು ಇರಬೇಕು, ಸಾಲುಗಳು ಯಾವ ದಿಕ್ಕಿಗೆ ಇರಬೇಕು, ಮಳೆ ನೀರು ನೀರು ಯಾವ ರೀತಿ ಅದನ್ನು ಹೊರಗೆ ಕೊಡಬೇಕು, ಆದಷ್ಟು ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತಿರ್ತೀವಿ. ಅದು ಎದುರಾಲಾರಂಗೆ ನಾವು ಪ್ಲಾಟನ್ನು ರೆಡಿ ಮಾಡ್ಕೋಬೇಕಾಗ್ತದೆ. ಯಾವ ರೀತಿ ಪ್ಲಾಟ್ ರೆಡಿ ಮಾಡ್ಕೋಬೇಕು ಅನ್ನೋದಕ್ಕಿಂತ ಮುಂಚೆ, ಇದು ದ್ರಾಕ್ಷಿ ಬೆಳೆ ಒಂದು ವಾಣಿಜ್ಯ ಬೆಳೆ. ಇದು ಒಂದು ರಫ್ತುದಾಯಕ, ರಫ್ತು ಆಗುತ್ತೆ ಅಥವಾ ನಮ್ಮಲ್ಲಿನೂ ಯೂಸ್ ಆಗುತ್ತೆ. ಇದೊಂದು ವಾಣಿಜ್ಯ ತೋಟಗಾರಿಕೆ ಬೆಳೆ ಅಂತಲೂ ಕರೀತಾರೆ. ಇದು ನಮ್ಮ ಕರ್ನಾಟಕದಾಗ ಅತೀ ಹೆಚ್ಚು ನಮ್ಮ ಉತ್ತರ ಕರ್ನಾಟಕದಾಗ ಬೆಳೀತಾರೆ. ಬೆಳಗಾವಿ, ಬಾಗಲಕೋಟ, ವಿಜಯಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಸೈಡ್ ರೀ, ಆಮೇಲೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಏರಿಯಾಕ್ಕೆಲ್ಲ ಬೆಳೀತಾರೆ. ವಿಶೇಷ ಆ ಕಡೆ ಬೆಂಗಳೂರು ಸೈಡ್ ಏನು ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಆಮೇಲೆ ಆ ಕಡೆ ಏನದ ಅವ್ರು ಜಾಸ್ತಿ ಒಂದು ವರ್ಷನಾಗ ಎರಡು ಸಾರಿ ಇಳುವರಿ ತೆಗಿತಾರೆ ಅವರು. ಅಕ್ಟೋ ಅವರು ಒಮ್ಮೆ ಏನದ ದೀಪಾವಳಿ ಟೈಮ್ದಾಗ ಒಮ್ಮೆ ಬೆಳೆ ಬರ್ತದೆ, ಆಮೇಲೆ ಜೂನ್ದಾಗ ಒಮ್ಮೆ ಬೆಳೆ ಬರ್ತದೆ. ಇನ್ನೂ ಏನದ ಅದಕ್ಕಿಂತಲೂ ಒಟ್ಟು ಎರಡು ಸಾರಿ ಬೆಳೆ ತೆಗಿತಾರೆ ಅವರು. ಅವರು ನಮ್ಮಂಗೆ ರೇಟ್ ಸಿಗಲಿ ಅಂತಂದು ಹೆಚ್ಚು ಕಡಿಮೆ ಟೈಮಿಂಗ್ ಇಟ್ಕೊಂಡು ನಮ್ಮ ಹಣ್ಣು ಬರ್ಲಾರ ಟೈಮ್ದಾಗ ಅವ್ರ ಹಣ್ಣು ಸಿಗಬೇಕು, ಆ ರೀತಿ ಮಾಡ್ಕೊಂಡು ಅವ್ರು ಬೆಳೀತಾರೆ. ಆದ್ರೆ ಅತೀ ಹೆಚ್ಚು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಯೋದು ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಅತಿ ಹೆಚ್ಚು. ನಮ್ಮ ಟೋಟಲಿ ಕರ್ನಾಟಕದಾಗ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ್ ಏನದ ದ್ರಾಕ್ಷಿ ಬೆಳೆಯೋದು ಇಲ್ಲೇನೆ. ಉಳ್ಕದೆಲ್ಲ ಸ್ವಲ್ಪ ಚದುರ್ದಂಗೆ ಅಲ್ಲಲ್ಲಿ ಅಲ್ಲಲ್ಲಿ ಬೆಳ್ಯಾಕತ್ತಾರ. ಈಗ ಸ್ವಲ್ಪ ಚಿತ್ರದುರ್ಗ ಈ ಕಡೆಯೂ ಸ್ವಲ್ಪ ಬೆಳ್ಯಾಕತ್ತಾರ. ನಾ ಅಲ್ಲಲ್ಲಿ ಪ್ಲಾಟ್ಗಳು ನೋಡಿದ್ದೀನಿ, ಆ ಪ್ಲಾಟ್ಗಳಿಗೆ ವಿಸಿಟು ಮಾಡಿದ್ದೀನಿ. ಈಗ ಸದ್ಯಕ್ಕೆ ನೋಡಿರಿ, ನಾವು ಹೊಸ ಪ್ಲಾಟ್ ರೆಡಿ ಮಾಡ್ಬೇಕಂದ್ರೆ ಮಣ್ಣು ಯಾವ ರೀತಿ ಇರ್ಬೇಕು ನಮ್ಮದು ಮೊದಲನೇ ಮೇನ್ ಅರ್ಥ ಮಾಡ್ಕೋಬೇಕು. ಆಮೇಲೆ ನಮ್ಮ ಏರಿಯಾ ಒಳಗೆ ಅದು ಯಾವುದೇ ಏರಿಯಾ ಇರಲಿ, ನಮ್ಮ ಕರ್ನಾಟಕದಾಗ ಇಲ್ಲೇ ಅಲ್ಲೇ ಅನ್ನೋಂಥದ್ದೇನಿಲ್ಲ. ಈಗ ನಮ್ಮ ಏರಿಯಾ ಒಳಗೆ ಮಿನಿಮಮ್ ಎಂಟುನೂರು ಹಿಡ್ಕೊಂಡು ಒಂಬತ್ತು ನೂರು ಮಿಲಿಮೀಟ್ರ್ ಮಳೆ ಕಿಂತಲೂ ಜಾಸ್ತಿ ಮಳೆ ಆದ್ರೆ ಆ ಏರಿಯಾದಾಗ ಬರೋಂಗಿಲ್ಲ. ಆಮೇಲೆ ಇನ್ನೊಂದು ಏನದ, ಡಿಸೆಂಬರ್ ತಿಂಗಳದಾಗ ಮೋಡ ಕವಿದ ವಾತಾವರಣ, ಅಂದ್ರೆ ಫ್ಲವರಿಂಗ್ ಹಂತ ಇರ್ತದಲ್ಲ ಆ ಟೈಮ್ದಾಗ ಮೋಡ ಕವಿದ ವಾತಾವರಣ, ಮಳೆ ಆಗಬಾರ್ದು. ಆಮೇಲೆ ಇನ್ನೊಂದು ಏನದ, ಏಪ್ರಿಲ್ ತಿಂಗಳು ಅಂದ್ರೆ ಮಾರ್ಚ್, ಫೆಬ್ರವರಿ ಮಾರ್ಚ್ ತಿಂಗಳದಾಗ ಮಳೆ ಬರ್ತಿರ್ತದೆ ಕೆಲವೊಂದು ಏರಿಯಾಗಳಲ್ಲಿ. ಆ ರೀತಿ ಮಳೆ ಆಗ್ಲಾರಂಥ ಪ್ಲಾಟ್ಗಳು ಆ ಏರಿಯಾ ಒಳಗೆ ನಮ್ಗೆ ಈ ಬೆಳೆಯನ್ನು ಸಂಪೂರ್ಣ ರೋಗರಹಿತವಾಗಿ ಬೆಳಿಲಿಕ್ಕೆ ಸಾಧ್ಯ ಅದ. ಆಮೇಲೆ ಇನ್ನೊಂದು ಏನಾದ ಗೋ ಏನದೇನ್ರಿ, ಈಗ ಮಣ್ಣು ನಾವು ಆಯ್ಕೆ ಮಾಡ್ಕೋಬೇಕಾಗ್ತದೆ. ನಮ್ಮ ತೋಟದ ಮಣ್ಣು ಎಂಥದ್ದಿರಬೇಕು, ಇದು ಯಾವ ಮಣ್ಣೇ ಇರಲಿ, ಕೆಂಪು ಮಣ್ಣಿರಲಿ, ಕರಿಮಣ್ಣಿರಲಿ, ಆಮೇಲೆ ಸ್ವಲ್ಪ ಮರಳು ಮಿಶ್ರಿತ ಮಣ್ಣಿರಲಿ, ಯಾವುದೇ ಮಣ್ಣಿರಲಿ, ಮಣ್ಣಿಗೆ ಇದು ಅನ್ನೋದು ಬೆಳೆ ಬರ್ತದೆ. ಉಷ್ಣಾಂಶ ಅಂತೂ ಏಪ್ರಿಲ್ ಟೈಮ್ದಾಗ ಮೂವತ್ತೈದರಿಂದ ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಆ ಪ್ರದೇಶ ಒಳಗೆ ಬಿಸಿಲಿರಬೇಕು. ಆಮೇಲೆ ಇನ್ನೊಂದು ಏನದ, ಅಕ್ಟೋಬರ್ ತಿಂಗಳದಾಗ ಸ್ವಲ್ಪ ಇಪ್ಪತ್ತೆರಡರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತನಕನೂ ಬಿಸಿಲಿರಬೇಕು ಅಕ್ಟೋಬರ್ ತಿಂಗಳದಾಗ. ಅಂಥ ವಾತಾವರಣದಾಗ ಈ ದ್ರಾಕ್ಷಿ ಬೆಳೀತದೆ. ಅದಕ್ಕೇನದ ಮಣ್ಣಂತರೂ ನಾವು ಕರಿಮಣ್ಣಿರಲಿ, ಕಪ್ಪು, ಆಮೇಲೆ ಕಪ್ಪು ಮಣ್ಣು, ಕೆಂಪು ಮಣ್ಣು, ಆಮೇಲೆ ಇನ್ನು ಮರಳು ಮಿಶ್ರಿತ ಮಣ್ಣು, ಆಮೇಲೆ ಜೇಡಿ ಮಣ್ಣು, ಯಾವುದೇ ಇರಲಿ ಎಲ್ಲ ಕಡೆ ಬೆಳೆ ಬರ್ತದೆ ಇದು. ಸ್ವಲ್ಪ ಜೇಡಿ ಮಣ್ಣು ಒಳಗೆ ಈ ನಾವೇನದ ಸ್ವಲ್ಪ ಇಳುವರಿನ ಹೆಚ್ಚು ಕಡಿಮೆ ಅಲ್ಲಿ ಪಡ್ಕೋಬೋದಾಗ್ತದೆ. ಆಮೇಲೆ ಇನ್ನೊಂದು ಏನಾಯ್ತು ಗೊತ್ತೇನು ರೀ, ಈ ನಾವು ದ್ರಾಕ್ಷಿ ಬೆಳಿಬೇಕಂದ್ರೆ ಅಧಿಕ ಲವಣಾಂಶಗಳು ಇರ್ತಾವೆ ನೋಡಿರಿ, ಸೋಡಿಯಮ್ಮ, ಆಮೇಲೆ ಇನ್ನು ಇನ್ನಿತರ ವಿಷಕಾರಿ ಅಂಶಗಳು ಇರ್ತಾವೆ ನೋಡಿರಿ ಬೆಳೆ ಬೆಳಿಲಿಕ್ಕೆ. ಕೆಲವೊಂದು ಬೆಳೆ ಹಾಕಿದ್ರೆ ನಾಟಂಗಿಲ್ಲ ಇಂಥ ಇದ್ರ ಒಳಗೆ. ಆಮೇಲೆ ಜಾಸ್ತಿ ಮಣ್ಣು ಆಳವಾಗಿರಬಾರ್ದು. ಈಗ ನೋಡಿರಿ, ಈ ದ್ರಾಕ್ಷಿ ಫುಲ್ ಸುಗಾರ್ ಬರಬೇಕು, ನೀರ್ಗಾಳ ಆಗಬಾರ್ದು, ಮಮ್ಮಿ ಆಗಬಾರ್ದು, ಆಮೇಲೆ ನಮ್ಗೆ ದವಣಿ ಕಾಡಬಾರ್ದು, ಆಮೇಲೆ ಕೊಳೆ ರೋಗ ಕಾಡಬಾರ್ದು ಅಂದ್ರೆ ಮಿನಿಮಮ್ ದ್ರಾಕ್ಷಿ ನಾವು ಹಚ್ಚೋ ಪ್ಲಾಟಿನ ಒಳಗೆ ಎರಡು ಫೀಟ್ಗಿಂತಲೂ ಜಾಸ್ತಿ ಮಣ್ಣು ಇರಬಾರ್ದು. ಎರಡು ಎರಡೂವರೆ ಫೀಟ್ಗಿಂತಲೂ ಜಾಸ್ತಿ ಮಣ್ಣು ಇರಬಾರ್ದು. ಮಣ್ಣು ಇತ್ತಂದ್ರೆ ಏನಾಗ್ತದೆ, ಕೆಲವೊಂದು ಸಮಸ್ಯೆಗಳನ್ನು ನಾವು ಅನುಭವಿಸ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ಏನೈತ್ರಿ, ಈಗ ನಾವು ಆದಷ್ಟು ಮಡ್ಡಿ ಜಮೀನು, ಈ ಕಲ್ಲು ಜಮೀನು ಅಂತೀವಲ್ಲ, ಮಡ್ಡಿ ಜಮೀನು ರೀ, ಒಂದು ಫೂಟಿನ ಒಳಗೆ ಗರ್ಸು ಮಣ್ಣು ಇರ್ತದೆ ನೋಡಿರಿ. ಆ ಗರ್ಸು ಮಣ್ಣಿನ ಒಳಗೆ ಇದನ್ನು ನಾವು ಬೆಳಿಲಿಕ್ಕೆ ಸಾಧ್ಯ ಅದ ಅತಿ ಹೆಚ್ಚು. ಈ ಟೈಮ್ದಾಗ ನಾವು ಕೆಲವೊಂದು ತೋಟದ ರಚನೆ ಮಾಡ್ಕೋಬೇಕಾಗ್ತದೆ, ಕೆಲವೊಂದು ಸಮಸ್ಯೆಗಳನ್ನು ಅನುಸರಿಸ್ಬೇಕಾಗ್ತದೆ. ಇದು ಏನದ ಒಂದು ವರ್ಷ ಎರಡು ವರ್ಷದಾಗ ತೆಗೆದು ಹಾಕುವಂಥ ಬೆಳೆಯಲ್ಲ, ಇದು ಅನ್ಲಿಮಿಟೆಡ್, ಇಷ್ಟೇ ವರ್ಷ ಬಾಳ್ಕೆ ಬರ್ತದಂತ ನಾವು ಹೇಳೋಕ್ಕಾಗಂಗಿಲ್ಲ. ವಿಶೇಷವಾಗಿ ನಲ್ವತ್ತೈದು ವರ್ಷದ ಪ್ಲಾಟ್ನು ನೋಡಿದ್ದೀನಿ ನಾ, ನಲ್ವತ್ತೈದು ವರ್ಷ. ಆದ್ರೆ ಅದು ಇನ್ನೂ ಏನದ ಒನ್ ರೂಟ್ ಸಿಸ್ಟಮ್ ಒಳಗೆ ಐತೆ ಅದು.
ಈಗ ಸದ್ಯಕ್ಕಿದ್ದದ್ದು ಅದು ನಲ್ವತ್ತೈದು ವರ್ಷ ಆಗ್ಯದ, ಇನ್ನು ಒಂದು ರೂಟ್ ಒಳಗೆ ಸಿಸ್ಟಮ್ ಅದ. ಇನ್ನೂ ಗಿಡ ಹೆಲ್ದಿ ಅದ, ಇನ್ನೂ ಎಷ್ಟು ವರ್ಷ ಬರ್ತದ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟ್ ಟೈಮ್ ತಯಾ ಪ್ಲಾಟ್ ರೆಡಿ ಮಾಡೋ ಒಳಗೆ ತಪ್ಪನ್ನು ಒಂದು ತಪ್ಪು ಮಾಡಿರ್ತೀವಿಲ್ಲ, ಅಷ್ಟು ವರ್ಷ ತನಕ ನಾವು ಆ ತಪ್ಪನ್ನು ಅನ್ವರ್ಸ್ ಅನುಸರಿಸಿ ಇದು ಅನುಭವಿಸ್ಬೇಕಾಗ್ತದೆ. ಅದನ್ನು ಸರಿಪಡಿಸ್ಬೇಕಾದ್ರೆ ಸಾಕಷ್ಟು ಔಷಧ ಹೊಡಿಬೇಕು, ನೀರಿನ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತದೆ, ಇವೆಲ್ಲ ಕೆಲವೊಂದು ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ನಾವೇನದ ಪ್ಲಾಟ್ ರೆಡಿ ಮಾಡ್ಕೊಳ್ಳೋ ಟೈಮ್ದಾಗ ನಾವು ಯಾವುದೇ ಪ್ಲಾಟ್ ಇರಲಿ, ನಮ್ಮ ಸಾಲುಗಳನ್ನು ಮೇನ್ ಮೊದಲು ಹೇಳೋದು ನಮ್ಮ ಸಾಲುಗಳು ಉತ್ತರ ದಕ್ಷಿಣ ಮುಖವಾಗಿರಬೇಕು. ಪೂರ್ವ ಪಶ್ಚಿಮ ಇರ್ಬ ಇರಬಾರ್ದೇನ್ರಿ, ಇದ್ರೆ ಏನಾಗ್ತದೆ ರೀ ಅಂತ ನಿಮ್ಮ ಕ್ವಶನ್ ಇರ್ಬೋದು. ಈಗ ಉತ್ತರ ದಕ್ಷಿಣ ಈ ರೀತಿ ಸಾಲು ನಾವು ಹಾಕಿದೆವಂದ್ರೆ ಸೂರ್ಯ ಯಾವ ಕಡೆ ಹೊಂಡಿರ್ತಾನೆ ರೀ? ಪೂರ್ವಕ್ಕೆ ಹೊಂಡ್ತಾನೆ, ಪಶ್ಚಿಮಕ್ಕೆ ಮುಣುಗ್ತಾನೆ. ನೋಡ್ರಿ, ಹನ್ನೆರಡು ಗಂಟೆ ತನಕ ಬಿಸಿಲು ಏನದ ನಮ್ಗೆ ಈ ಪೂರ್ವ ಕಡೆದಿಂದ ಬಿಸಿಲು ನಮ್ಮ ಸಾಲುಗಳಿಗೆ ಬರ್ತದೆ, ಉತ್ತರ ದಕ್ಷಿಣಕ್ಕೆ ಇರೋದ್ರಿಂದ. ಹನ್ನೆರಡರಿಂದ ಎರಡು ಗಂಟೆ ತನಕ ನಮ್ಮ ಗಿಡದ ತಲೆ ಮೇಲೆ ಬಿಸಿಲು ಬೀಳ್ತದೆ. ನಮ್ಮ ಏನು ರೀ ಹನ್ನೆರಡರಿಂದ ಎರಡು ಗಂಟೆ ತನಕ. ಎರಡು ಗಂಟೆ ಆಯಿತು ಪಶ್ಚಿಮ ಕಡೆ ಸೂರ್ಯ ವಾಲಿರ್ತಾನೆ. ಆಮೇಲೆ ಈ ಕಡೆ ಪಶ್ಚಿಮ ದಿಕ್ಕಿನ ಕಡೆ ನಮ್ಮ ಸಾಲಿನ ಮುಖ ಏನಿರ್ತದಲ್ಲ ಅದಕ್ಕೆ ಬಿಸಿಲು ಇರ್ತದೆ. ಎಲ್ಲ ಕಡ್ಡಿಗೆ ಎಲ್ಲ ಗೊಣಿಗಳಿಗೆ ಕಂಪಲ್ಸರಿ ಬಿಸಿಲು ಬೀಳ್ತಿರ್ತದೆ. ಹಾಗಾಗಿ ಏನದ ನಾವು ಉತ್ತರ ದಕ್ಷಿಣ ದಿಕ್ಕಿನಾಗ ನಮ್ಮ ಸಾಲುಗಳಿರ್ಬೇಕು. ಆಮೇಲೆ ಈಗ ನಾವು ಒಂದು ಅಲ್ಲಲ್ಲಿ ಏನದ ನನ್ನ ಜಮೀನ ಸ್ವಲ್ಪ ಅಗಲಿ ಕಡಿಮೆ ಅದ ರೀ, ನಾ ಪೂರ್ವ ಪಶ್ಚಿಮ ಮಾಡ್ಕೊಂಡೀನಿ ಅಂತಂದು ಹೇಳ್ತಾರೆ ಅವರು. ಅಂಥವ್ರ ಪ್ಲಾಟಿನೊಳಗೆ ಸಮಸ್ಯೆ ನೋಡ್ಕೊಂಡಿನ್ರಿಂದ ಈ ಫ್ಲವರಿಂಗ್ ಸ್ಟೇಜ್ನಾಗ ಬಿಸಿಲು ಬೆಳಗ್ಗೆ ಇರಂಗಿಲ್ಲ, ಸ್ವಲ್ಪ ಒಮ್ಮೆ ಬಿಸಿಲು ಬೇಕಾಗಿರ್ತದೆ. ಇದು ಏನು ನಾವು ಉತ್ತರ ಕಡೆ ಸೈಡ್ ಏನು ಇರ್ತದಲ್ಲ, ಆ ಸೈಡಿನ ಕಡೆ ಕಾಳು ಉದುರ್ಸ್ಕೊಳ್ಳೋದಾಗಲಿ, ಆಮೇಲೆ ಕಲರ್ ಬರೋಂಗಿಲ್ಲ, ಆಮೇಲೆ ನೀರ್ಗಾಳು ಜಾಸ್ತಿ ಆಗ್ತದೆ. ಈ ಕೆಲವೊಂದು ಈ ತಪ್ಪಲುಗಳಿಗೆ ಜಾಸ್ತಿ ನೇರವಾಗಿ ಗೊನೆಗಳಿಗೆ ಬಿಸಿಲು ಬೀಳಂಗಿಲ್ಲ. ಹಿಂಗಾಗಿ ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ನಾವೇನು ಮಾಡ್ಕೊಳ್ಳೋದು, ಉತ್ತರ ದಕ್ಷಿಣ ದಿಕ್ಕಿಗೆ ಸಾಲುಗಳು ಇರುವಂಗೆ ನಾವು ಮಾಡಬೇಕು. ಆಮೇಲೆ ಆ ಸಾಲುಗಳು ಇರುವಂಗೆ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ನಮ್ಮ ಜಮೀನು ಸ್ವಲ್ಪ ಇಳಿಜಾರಾಗಿ ಇರಬೇಕು. ಈ ಮಳೆ ಆಗ್ತದಲ್ರಿ, ಮಳೆ ಆದ ತಕ್ಷಣ ನೀರನ್ನೆಲ್ಲ ಎಲ್ಲ ಕಡೆ ಒಂದು ಕಡೆ ಬಂದು ಬಸೋದು ಪ್ಲಾಟ್ ಒಳಗೆ ಖಾಲಿಯಾಗಿರ್ಬೇಕು. ಜಾಸ್ತಿ ನಮ್ಮ ಪ್ಲಾಟ್ ಒಳಗೆ ನೀರು ಇರೋದ್ರಿಂದ ನಾವು ಈ ಅಕ್ಟೋಬರ್ ಟೈಮ್ದಾಗ ಇನ್ನೂ ಮಳೆ ಇರ್ತದೆ. ನಾವು ಚಾಟ್ನಿ ಮಾಡೋರು ಅಕ್ಟೋಬರ್ ತಿಂಗ್ಳದಾಗ ಮಳೆ ಇರ್ತದೆ. ಆಮೇಲೆ ಜೂನ್ ಜುಲೈ ತಿಂಗ್ಳದಾಗೂ ಮಳೆ ಇತ್ತಂದ್ರೆ ಕೆಲವೊಮ್ಮೆ ಗಿಡಗಳು ಒಣಗಿ ಹೋಗುವಂಥ ಚಾನ್ಸಸ್ ಇರ್ತದೆ. ಜಾಸ್ತಿ ನೀರು ಆಯ್ತಂದ್ರೆ ಗಿಡಗಳು ಒಣಗಿ ಹೋಗುವಂಥ ಚಾನ್ಸಸ್ ಇರ್ತದೆ. ಆಮೇಲೆ ಜಾಸ್ತಿ ನೀರು ನಿಂತಂದ್ರೆ ನಾವು ಏಪ್ರಿಲ್ ತಿಂಗ್ಳದಾಗ ತಪ್ಪಲನ್ನ ಉದುರ್ಲಾರಂಗೆ ಏನು ಕಾಯ್ಕೊಂಡಿರ್ತೀವಲ್ಲ, ಆ ತಪ್ಪಲು ಉದುರಿ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಒಟ್ಟು ನಮ್ಮ ಪ್ಲಾಟ್ ಒಳಗೆ ನೀರು ನಿಲ್ಲಬಾರ್ದು. ಆ ರೀತಿ ಏನದ ನಾವು ನೀರನ್ನು ಬಸೋದು, ಆಮೇಲೆ ಹರಿದು ಹೋಗುವಂಗೆ ನಾವು ಮಾಡ್ಕೋಬೇಕು. ಮಳೆ ಆದ ತಕ್ಷಣ ಒಂದು ತಾಸು ಅಥವಾ ಒಂದೂವರೆ ತಾಸಾಗ ನಮ್ಮ ಪ್ಲಾಟ್ ಒಳಗೆ ನೀರು ಇರಬಾರ್ದು, ಆ ರೀತಿ ಮಾಡ್ಕೋಬೇಕು. ಈ ಒಳಗೆ ಒಂದೊಂದು ಟೈಮ್ದಾಗ ಏನಾಗಿಬಿಡ್ತದೆ, ಡಿಸೆಂಬರ್ ತಿಂಗ್ಳದಾಗ ಮು ಫುಲ್ ಮಳೆ ಬಂದುಬಿಡ್ತದೆ. ಆ ಟೈಮ್ದಾಗ ನೀರು ನಮ್ಮ ಪ್ಲಾಟ್ ಒಳಗೆ ನಿಂತಂದ್ರೆ ಮೊದಲೇ ನಾವು ಈ ಚ ಅಕ್ಟೋಬರ್ ತಿಂಗಳು ಚಾಟ್ನಿ ಮಾಡಿದ ನಂತರ ಅರವತ್ತು ಐವತ್ತು ದಿವ್ಸಿನ ತನಕ ನೀರು ಭಾಳಷ್ಟು ಕಡಿಮೆ ಯೂಸ್ ಮಾಡ್ತಿರ್ತೀವಿ. ಆಮೇಲೆ ಮಳೆ ನೀರು ನಿಂತ್ಕೊಂಡು ಬಿಡ್ತಂದ್ರೆ ಫುಲ್ ಲಾಸ್ ಆಗಿಬಿಡ್ತದೆ ನಮ್ಗೆ, ಎಲ್ಲ ಕಾಳುಗಳನ್ನು ಉದುರಿ ಹೋಗ್ತವೆ. ಅದಕ್ಕೆ ನಾವೇನದ ಇಳಿಜಾರಾಗಿ ಇಳಿಬೇಕು, ಮತ್ತು ಜಾಸ್ತಿ ಇಳದ ಇಳಿಜಾರಾಗಿರಬಾರ್ದು ರೀ ನಮ್ಮ ಪ್ಲಾಟ. ಏನದ ಈಗ ನಾವು ಮೇಲ್ಗಡೆ ಜೀರೋ ಪಾಯಿಂಟ್ ಇಟ್ಕೊಂಡು ಕೆಳಗೆ ಲಾಸ್ಟ್ ಎಂಡಿಗೆ ಬಂದೇವಂದ್ರೆ ಅಲ್ಲಿ ಒಂದೂವರೆ ಫೂಟ ಎರಡು ಫೂಟ ಇಳಿಜಾರಿದ್ರೆ ಓಕೆ ರೀ. ಏನು ಜಾಸ್ತಿ ಎರಡು ಫೂಟ ಮೂರು ಫೂಟ ಹಿಂಗೆ ಇಳಿಜಾರು ಇತ್ತಂದ್ರೆ ಏನಾಗಿಬಿಡ್ತದೆ ರೀ, ನೀರು ಮ್ಯಾಲಿನ ವಾಲ್ಗಳಿಗೆ ಲಾಸ್ಟ್ ಗುಂಡಿಗೆ ನೀರು ಸರಿ ಬೀಳಂಗಿಲ್ಲ. ಇಲ್ಲಿ ಕೆಳಗೆ ಫ್ರೆಶರ್ ಬೀಳ್ತದೆ, ಮ್ಯಾಲೆ ಏನದ ಹನಿ ಹನಿ ಬೀಳಕ್ಕೆ ಸ್ಟಾರ್ಟ್ ಮಾಡ್ತದೆ. ಆಳಾಗ ನಮ್ಗೆ ಇಳುವರಿ ಒಳಗೆ ಹೊಡೆತ ಬರ್ತದೆ. ಅದಕ್ಕೆ ಆ ರೀತಿ ಸ್ವಲ್ಪ ಲಿವ ಲೆವೆಲ್ ಇದು ಪ್ಲಾಟನ್ನು ಲೆವೆಲ್ ಮಾಡಿಕೊಂಡು ನಾವು ದ್ರಾಕ್ಷಿ ಹಚ್ಚಲ್ಕ ನಾವು ಪ್ಲಾಟ್ ರೆಡಿ ಆಗಬೇಕು. ಆಮೇಲೆ ಪ್ಲಾಟ ಹಚ್ಚೋದ ನಂತರ ಮಳೆ ನೀರು ನಿಲ್ಬಾರ್ದು ಅಂತೇಳಿ ನಾ ಮೊದಲೇ ಹೇಳೀನಿ ರೀ. ಈಗ ನೋಡಿರಿ, ನಾವು ದ್ರಾಕ್ಷಿ ಹಚ್ಬೇಕಾದ್ರೆ ಕಂಪಲ್ಸರಿ ಏನು ಮಾಡಿಬಿಡ್ತಾರೆ ಎಲ್ಲರೂ, ಬೋರ್ವೆಲ್ ನೀರು ಡೈರೆಕ್ಟ್ ಯೂಸ್ ಮಾಡ್ತಾರೆ. ಭಾಳಷ್ಟು ಜನ ರೈತರದ್ದು ನೋ ಪ್ಲಾಟ್ಗಳು ನೋಡಿದ್ದೀನಿ ನಾ. ಬೋರ್ವೆಲ್ ನೀರನ್ನು ಡೈರೆಕ್ಟಾಗಿ ಯಾರು ಯೂಸ್ ಮಾಡಬೇಡ್ರಿ ನನ್ನ ಅನಿಸಿಕೆ ಪ್ರಕಾರ. ಈಗ ಏನಾದ್ರಿ ನಾವು ಎಲ್ಲರೂ ಏನದ ಒಂದು ಐದುನೂರು ಫೂಟು, ಆರುನೂರು ಫೂಟು, ಏಳ್ನೂರು ಫೂಟ, ಒಂದು ಸಾವಿರ ಹನ್ನೆರಡು ನೂರು ಫೂಟ್ ತನಕ ಬೋರ್ಗಳು ಹೊಡೆದಾರೆ. ವಿಶೇಷ ನಮ್ಗೆ ನೀರು ಸಿಕ್ಕೋದು ಆರುನೂರು ಫೂಟ್ ಆ ಕಡೆ ಈ ಕಡೆ ಸಿಕ್ಕದ, ನಾಲ್ಕುನೂರು ಫೂಟ್ ಹಿಡ್ಕೊಂಡು ಆರುನೂರು ಫೂಟಿನ ಆ ಕಡೆ ಈ ಕಡೆ ನಮ್ಗೆ ನೀರು ಸಿಕ್ಕದ. ಅದು ಭೂಮಿ ಒಳಗೆ ಇಂಗಿ ಅದು ಎಲ್ಲೋ ಒಂದು ಜಾಗನಾಗ ಮಳೆಯಾಗಿ ಕೆರೆ ಕಟ್ಟೆಗಳು ತುಂಬಿ ಆ ನೀರನ್ನು ಆ ಪದರ ಮುಖಾಂತರ ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಮ್ಯಾಲೆ ತೆಗಿಬೇಕಾದ್ರೆ ಮಿನಿಮಮ್ ಒಂದು ಆರರಿಂದ ಏಳು ತಿಂಗಳರೆ ನೀರು ಬಿಸಿಲ ಗಾಳಿ ಮುಕ್ತವಾಗಿರ್ತದೆ, ಅದಕ್ಕೆ ಒಟ್ಟ ಇರೋಂಗಿಲ್ಲ. ಒಮ್ಮೆ ಡೈರೆಕ್ಟ್ ನಾವು ನೀರನ್ನು ತೆಗೆದು ಬೆಳೆಗೆ ಬಿಟ್ಟೇವಂದ್ರೆ ಏನಾಗಿಬಿಡ್ತದೆ, ನಮ್ಗೆ ಕೆಲವೊಂದು ತೊಂದರೆಗಳನ್ನು ಅನುಸರಿಸ್ಬೇಕಾಗ್ತದೆ. ಈಗ ನೀರು ಸೌಳು ನೀರಿದ್ದವು ಅಂದ್ರೆ ನಮ್ಮ ದ್ರಾಕ್ಷಿಗೆ ವರ್ಕೌಟ್ ಆಗಂಗಿಲ್ಲ. ಆಮೇಲೆ ಸ್ವಲ್ಪ ನೀರಿನ ಒಳಗೆ ಕೆಲವೊಂದು ಲವಣಾಂಶಗಳು ಬಿಸಿಲಿಂದಿಂದ ಕೆಲವೊಂದು ಆಮ್ಲಜನಕ ಉತ್ಪತ್ತಿ ಆಗ್ತಿರ್ತದೆ ನೀರು ನೀರಿನ ಒಳಗೆ. ಈಗಿದ್ದ ಆಮ್ಲಜನಕಕ್ಕಿಂತಲೂ ಹೆಚ್ಚಿನ ಆಮ್ಲಜನಕ ಉತ್ಪತ್ತಿ ಆಗ್ತಿರ್ತದೆ. ಆಮೇಲೆ ನೀರಿನ ಒಳಗೆ ನೀವು ಹೊಂಡ ಆಗಲಿ ಅಥವಾ ಬಾವಿ ಒಳಗೆ ನೋಡಿರಲ್ಲ, ಕೆಲವೊಂದು ಸಣ್ಣ ಕ್ರಿಮಿ ಕೀಟಗಳಿರ್ತಾವೆ. ಅವೆಲ್ಲ ಒಂದೊಂದು ಒಂದೊಂದು ಆಮ್ಲ ಇದನ್ನು ಯೂಸ್ ಮಾಡ್ತಿರ್ತಾವೆ, ಉತ್ಪತ್ತಿ ಮಾ ಒಂದೊಂದು ಮಿಕ್ಸ್ ಮೈಕ್ರೋ ನ್ಯೂಟ್ರಂಟ್ ಅಂತೀವಲ್ಲ ರೀ ನಾವು, ಏಳು ಕಂಟೆಂಟ್ ಅದಾವಲ್ಲ, ಅಂಥವನ್ನು ಒಂದೊಂದು ಒಂದೊಂದು ಕ್ರಿಮಿಗಳು ಉತ್ಪತ್ತಿ ಮಾಡ್ತಿರ್ತಾವೆ. ಜಾಸ್ತಿ ಬಿಸಿಲು ಗಾಳಿದಿಂದ ಆಮ್ಲಜನಕ ಏನದ ಹೆಚ್ಚಿನ ಪ್ರಮಾಣ ಇರೋದ್ರಿಂದ ಗಿಡಗಳಿಗೆ ನೀರು ಸರಿಯಾಗಿ ನಮ್ಗೆ ಮುಟ್ಲಿಕ್ಕೆ ಸಾಧ್ಯ ಅದ. ನೀವು ಬಾವಿಯಾರೇ ಯೂಸ್ ಮಾಡ್ಕೋರಿ ಅಥವಾ ಸಣ್ಣ ಹೊಂಡಾರೆ ಯೂಸ್ ಮಾಡ್ಕೋರಿ, ಅದೇನದ ಅದ್ರ ರೀತಿಯಿಂದ ಒಂದಿನ ಸ್ಟಾಕ್ ಮಾಡಿರಿ, ಮರುದಿನ ನೀರು ಬಿಡಬೇಕು. ಆ ರೀತಿ ನಾವು ಒಂದು ಪದ್ಧತಿಯನ್ನು ಅಳವಡಿಸ್ಕೋಬೇಕಾಗ್ತದೆ. ಆಮೇಲೆ ಇನ್ನೊಂದು ಏನೈತ್ರಿ, ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಾವೇನದ ಸಾಲುಗಳನ್ನು ಉತ್ತರ ಮತ್ತು ದಕ್ಷಿಣ ದಿಕ್ಕಿಗೆ ಇರ್ಬೇಕಂತ ಹೇಳಿದೆ ರೀ. ಈಗ ಇದು ನಾವು ಇಷ್ಟೆಲ್ಲ ಆಯ್ಕೆ ಮಾಡೋಕ್ಕಿಂತ ಆಯ್ಕೆ ಮಾಡ್ಕೊಂಡಿವ್ರಿ, ಈ ರೀತಿ ಪ್ಲಾಟ್ ನಮ್ದು ರೆಡಿ ಆಯಿತು ಅಂತ ತಿಳ್ಕೊಂಡೇವು ಅಂದ್ರೆ, ಈಗ ಸದ್ಯಕ್ಕೆ ನೋಡ್ರಿ ನಾವು ಡ್ರೇನ್ ಹೊಡಿತೀವಿ. ಒಂದೆರಡು ಫೂಟ ಉದ್ದ ನಾವು ಉತ್ತರ ದಕ್ಷಿಣ ಸಾಲು ಹಾಕಿ ಮಾರ್ಕ್ ಮಾಡಿಕೊಂಡು ಡ್ರೇನ್ ಹೊಡಿತೀವಿ. ಡ್ರೇನನ್ನು ಎಷ್ಟು ಫೀಟ್ ಗುಂಬು ಹೊಡಿಬೇಕು, ಅದನ್ನು ನಾವು ಮೇನ್ ನಾವು ತಿಳ್ಕೊಬೇಕಾದಂಥ ಸಮಸ್ಯೆ ಇದು ಸಮಸ್ಯೆ ಅದು. ಈಗ ನಾವು ಎರಡು ಫೂಟ್ ಹೊಡೆದ್ರೆ ಏನಾಗುತ್ತೆ, ಒಂದೂವರೆ ಫೂಟ್ ಡ್ರೇನ್ ಹೊಡ್ಕೊಂಡ್ರೆ ಏನಾಗುತ್ತೆ, ಎರಡು ಫೂಟ್ ಡ್ರೇನ್ ಹೊಡ್ಕೊಂಡ್ರೆ ಏನಾಗುತ್ತೆ. ಆಮೇಲೆ ಇನ್ನೊಂದು ಏನದ, ನಾವು ಡ್ರೇನ್ ಒಳಗೆ ನಾವು ಕೆಲವೊಂದು ಈ ಕಾಂಪೋಸ್ಟ್ ಗೊಬ್ಬರ, ತಿಪ್ಪೆ ಕಾಂತಾಗಲಿ, ಎರೆಹುಳ ಗೊಬ್ಬರ ಆಗಲಿ, ಇವೆಲ್ಲ ಹಾಕ್ಬೋದೇನು ರೀ ಅಂತ ನೀವು ಕೇಳ್ಬೋದು. ಅವೆಲ್ಲನ ಹಾಕೋಕೆ ಇನ್ನೊಂದು ವಿಡಿಯೋದಾಗ ನಾ ಡಿಟೇಲಾಗಿ ಹೇಳ್ಕೊಂಡಿರ್ತೀನಿ ರೀ. ಆಮೇಲೆ ಇನ್ನೊಂದು ಏನು ತೊಂದರೆ ಆಗ್ತದೆ ರೀ, ಈಗ ಡಾಗ್ರೇಜ್ ಈಗ ಮೊದಲೆಲ್ಲ ಒನ್ ರೂಟ್ ಈ ಡೈರೆಕ್ಟಾಗಿ ಈಗ ನಾವು ಕಡ್ಡಿ ಏನು ರೆಡಿ ಮಾಡ್ಕೊಂಡಿರ್ತೇವಲ್ಲ ಅವನ್ನೇ ಕಟ್ ಮಾಡಿ ಚಿಗಿಸಿ ಅವನ್ನ ಡೈರೆಕ್ಟಾಗಿ ಅಗೆ ಹಚ್ತಿದ್ರು. ಅದಕ್ಕೂ ಒನ್ ರೂಟ್ ಅಂತ ಕರಿತಿದ್ರು. ಈಗ ಅದನ್ನು ನಮ್ಮ ವಿಶೇಷವಾಗಿ ಎಲ್ಲಿ ಸಿಗಂಗಿಲ್ಲ. ನಾ ಹೇಳ್ದೆ ಅಲ್ರಿ, ನಲ್ವತ್ತೈದು ವರ್ಷದ ಪ್ಲಾಟ್ ಅದ ರೀ, ಈಗ ಸದ್ಯಕ್ಕೆ ಇನ್ನೂ ರನ್ನಿಂಗ್ ಅದ. ಅದೊಂದು ಪ್ಲಾಟ್ ಬಿಟ್ಟರೆ ನಾ ಎಲ್ಲಿ ನಾ ಪ್ಲಾಟ್ಗಳು ನೋಡಿಲ್ಲ ರೀ. ಆಮೇಲೆ ಈ ಏನದ ನಾವು ಡಾಗ್ರೇಜ್ ಆಯ್ಕೆ ಮಾಡ್ಕೊಂಡಿರ್ತೀವಿ. ಡಾಗ್ರೇಜ್ ಒಳಗೆ ಐದು ನೂರ ಇಪ್ಪತ್ತೈದು ತಳಿ ಅದಾವೆ ರೀ. ಐದು ನೂರ ಇಪ್ಪತ್ತೈದು ತಳಿ ಅದಾವೆ. ಅದ್ರಾಗ ನಮ್ಮದು ಯಾಕಂದ್ರೆ ಇದು ಜಾಸ್ತಿ ಬಿಸಿಲಿನ ವಾತಾವರಣದಾಗ ದ್ರಾಕ್ಷಿ ಬರ್ತದಂತ ನಾ ಫಸ್ಟು ಟೈಮ್ದಾಗೆ ಹೇಳೀನಿ ರೀ. ಜಾಸ್ತಿ ಬಿಸಿಲಿನ ವಾತಾವರಣ ಎಲ್ಲಿ ಇರ್ತದೆ ಅಲ್ಲಿ ಮಳೆ ಪ್ರಮಾಣ ಕಡಿಮೆ ಇರ್ತದೆ. ಹಾಗಾಗಿ ಇದರಲ್ಲಿ ಬರಗಾಲ ಬೀಳುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಯಾಕಂದ್ರೆ ಬಹುವಾರ್ಷಿಕ ಬೆಳೆ ಇರ್ತದೆ ಇದು. ಹತ್ತು ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೀಗೆಲ್ಲ ಬರುವಂಥ ಬಾಳಿಕೆ ಬರುವಂಥ ಬೆಳೆ ಇದು. ಈ ಬರಗಾಲಕ್ಕೆ ಹೊಂದಾಣಿಕೆ ಆಗುವಂಥ ಡಾಗ್ರೇಜ್ ನಾವು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಈಗ ಡಾಗ್ರೇಜ್ ಒಳಗೆ ನಾನಾ ವಿಧಗಳು ಹೇಳ್ದಲ್ಲ ರೀ, ಐದುನೂರ ಇಪ್ಪತ್ತೈದು ತಳಿ ಅದಾವೆ. ನಮ್ಮ ಬರಗಾಲ ಪ್ರದೇಶಕ್ಕೆ ಅಥವಾ ಈ ಬಿಸಿಲಿನ ಟೆಂಪ್ರೇಚರ್ಗೆ ಹೊಂದಾಣಿಕೆಯಾಗಿ ನಮಗೆ ದ್ರಾಕ್ಷಿ ಬೆಳೆ ಸಫಿಷಿಯೆಂಟಾಗಿ ಹೆಚ್ಚಿನ ಇಳುವರಿ ಸಿಗುವಂಥ ಡಾಗ್ರೇಜ್ ಬೆಳೆನ ಹುಡುಕ್ಬೇಕಾಗ್ತದೆ. ಆಮೇಲೆ ಯಾವ ರೀತಿ ಡ್ರೇನ್ ಹೊಡ್ಕೋಬೇಕನ್ನೋದು, ಆಮೇಲೆ ಎಂಗಲ ಕಲ್ಲ ಸಾಲಿನಿಂದ ಸಾಲಿಗೆ ಅಂತರ ಎಷ್ಟು ಇರಬೇಕು, ಎಂಗಲ್ ಯಾವ ರೀತಿಯಾಗಿರಬೇಕು, ನಾವು ಆ ಸೈಡ ಈ ಸೈಡ್ ಎಷ್ಟು ಜಾಗ ಗ್ಯಾಪ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮುಂದಿನ ವಿಡಿಯೋದಾಗ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಲ್ಲಿ ತನಕ ಇಲ್ಲಿಗೆ ಮುಗ್ಸೋಣಂತ. ನಮಸ್ಕಾರ.